ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಪದೇ ಪದೇ ರೇಣುಕಾ ಹೊಸ ಫೇಸ್ಬುಕ್ ಐಡಿಯನ್ನ ಕ್ರಿಯೇಟ್ ಮಾಡ್ತಿದ್ದ ಅನ್ನೋದು ಈಗ ಸಿಗ್ತಾ ಇರುವಂತ ಮಾಹಿತಿ. Renu Renukaswamy ಖಾತೆಗೆ ಒಬ್ಬರೇ ಫ್ರೆಂಡ್ ಇದ್ದಾರೆ. ಸೊ ಎಫ್ ಬಿ ಖಾತೆ ಅಂದರೆ ಫೇಸ್ಬುಕ್ ಖಾತೆ ಇದೆ, ಎಫ್ ಬಿ ಖಾತೆಯಲ್ಲಿ ಚೇಂಜ್ ಮಾಡ್ತಾ ಇರೋದ್ರ ಬಗ್ಗೆ ಈಗ ಸಹಜವಾಗಿ ಅನುಮಾನ ಇರುವಂಥದ್ದು. ಯಾಕೆ ಈತ ಪದೇ ಪದೇ ಈ ರೀತಿಯಾಗಿ ಖಾತೆಯನ್ನ, ಎಫ್ ಬಿ ಖಾತೆಯನ್ನ ಯಾಕೆ ಚೇಂಜ್ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಅನುಮಾನ ಇರುವಂಥದ್ದು. ಈಗ ರೇಣುಕಾಸ್ವಾಮಿ ಹೊಸ ಫೇಸ್ಬುಕ್ I D ಇದೆಯಲ್ಲ, ಈಗ ಲಭ್ಯವಾಗಿದೆ. ಆತ ಕೊನೆಗೆ ಅಂದರೆ ಕ್ರಿಯೇಟ್ ಮಾಡಿರುವಂಥ ಫೇಸ್ಬುಕ್ I D ಅದು. ಸದ್ಯ ಈ ಒಂದು ಫೇಸ್ಬುಕ್ I D change ಮಾಡುತ್ತಿದ್ದರ ಬಗ್ಗೆ ಈಗ ಅನುಮಾನ ಹೆಚ್ಚಳವಾಗ್ತಾ ಇದೆ. ಇದೇ ರೇಣುಕಾ Renu Renukaswamy ಅನ್ನುವಂಥ I D. ಈತ ಯಾಕೆ ಪದೇ ಪದೇ ಈ ಒಂದು ಐ ಡಿಯನ್ನು ಚೇಂಜ್ ಮಾಡ್ತಿದ್ದ ಅನ್ನುವಂಥ ಅನುಮಾನಗಳು ಇರುವಂಥದ್ದು. ಒಬ್ಬರೇ ಫ್ರೆಂಡ್ಸ್ ಇದ್ದಾರೆ, ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಹುಡುಗಿ ಅನ್ಸತ್ತೆ ಅವಳು. Renu Renukaswamy ಅಂತ ಹೇಳಿದಾಗ ಪಾಪ ಹುಡುಗಿ ಅಂತೇಳಿ ಫ್ರೆಂಡ್ ಆಗಿರಬೇಕು. ಆ ಪ್ರೊಫೈಲಲ್ಲಿ ಅವರ ಫೋಟೋ ಕೂಡ ಇಲ್ಲ ಅಲ್ಲಿ. ಸೊ ಈ ರೀತಿಯಾಗಿ ಪದೇ ಪದೇ ರೇಣುಕಾ ಹೊಸ ಫೇಸ್ಬುಕ್ I ಡಿಯನ್ನು ಕ್ರಿಯೇಟ್ ಮಾಡ್ತಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಇದರ ವಿಚಾರಣೆ ಕೂಡ ಆಗಬೇಕಾಗತ್ತೆ. ಯಾಕೆ ಈ ರೀತಿಯಾಗಿ ಪದೇ ಪದೇ ಕ್ರಿಯೇಟ್ ಮಾಡಿ ಈ ರೀತಿಯಾಗಿ ಅಶ್ಲೀಲವಾಗಿ ಪದ ಬಳಕೆ ಮಾಡೋದಕ್ಕೂ ಅಥವಾ ಬೇರೆ ಬೇರೆ ಐ ಡಿಯಿಂದ ಮೆಸೇಜ್ ಮಾಡೋದಕ್ಕೆ ಏನಾದರೂ ಪ್ಲಾನಿಂಗ್ ಇತ್ತಾ ಗೊತ್ತಿಲ್ಲ. ಸೊ ಹಾಗಾಗಿ ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗತ್ತೆ. ಬೇರೆ ಬೇರೆ ಅಕೌಂಟನ್ನ ಕ್ರಿಯೇಟ್ ಮಾಡ್ತಿರೋದು ಯಾಕೆ, ಯಾಕೆ ಮಾಡ್ತಿದ್ದ ಈತ ಅಂಥೇಳಿ ಬೇರೆ ಬೇರೆ ಅಕೌಂಟನ್ನು ಈತ ಕ್ರಿಯೇಟ್ ಮಾಡ್ತಿದ್ದಂತೆ. ಹಾಗಾಗಿ ಅಂದರೆ ಈ ರೀತಿಯಾಗಿ ಅಶ್ಲೀಲವಾಗಿ ಸಂದೇಶವನ್ನು ಕಳಿಸೋದಕ್ಕೆ ಮಾಡ್ತಿದ್ನಾ ಅಥವಾ ಬೇರೆ ಏನಾದರೂ ಉದ್ದೇಶ ಇತ್ತಾ? ಸೊ ಅದರ ಬಗ್ಗೆಯೂ ಕೂಡ ಈಗ ತನಿಖೆ ಆಗಬೇಕಾಗತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಅಕೌಂಟ್ ಕ್ರಿಯೇಟ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಅನುಮಾನ ಈಗ ಜಾಸ್ತಿ ಆಗ್ತಾ ಇದೆ. ಸೊ ಈಗ ಪೊಲೀಸ್ನವರಿಗೂ ಕೂಡ ತಲೆಬಿಸಿ. ಈಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಿಗ್ತಾ ಇರುವಂಥ ಮತ್ತೊಂದು ಟ್ವಿಸ್ಟ್ ಇದು. ಪದೇ ಪದೇ ಈತ ಫೇಸ್ಬುಕ್ I ಡಿಯನ್ನು ಕ್ರಿಯೇಟ್ ಮಾಡ್ತಿದ್ನಂತೆ. ಈಗ ಈ I D ಸಿಕ್ಕಿದೆ ಅಲ್ಲ, ಅದರಲ್ಲಿ ಫೋಟೋ ಕೂಡ ಇಲ್ಲ ಇವ್ರದ್ದು. Renu Renukaswamy ಅಂತೇಳಿ ಒಬ್ಬರೇ ಒಬ್ಬರು ಫ್ರೆಂಡ್ ಇದ್ದಾರೆ. ಬಟ್ ಈಗ ಫೋಟೋನೇ ಇಲ್ಲ, ಹೆಂಗೆ ಫ್ರೆಂಡ್ಸ್ ಆಗಿಬಿಡ್ತಾರೆ, ಆತ ಯಾರಂತಲೇ ಗೊತ್ತಿರೋದಿಲ್ಲ. ಸೊ ಒಬ್ಬರು ಹೆಂಗೋ ಆಗಿದ್ದಾರೆ, ಒಬ್ಬರು ಫ್ರೆಂಡ್ಸ್ ಇದ್ದಾರೆ. ಸೊ ಈ ಎಫ್ ಬಿ ಖಾತೆಯನ್ನು ಪದೇ ಪದೇ ಈತ ಚೇಂಜ್ ಮಾಡೋದಕ್ಕೆ ಕಾರಣ ಏನು ಅನ್ನುವಂಥ ಒಂದು, ಜೊತೆಗೆ ಈ ರೀತಿಯಾಗಿ ಅಶ್ಲೀಲವಾಗಿ ಬೇರೆ ಬೇರೆ ಖಾತೆಗಳಿಗೆ ಬೇರೆ ಬೇರೆ ಅಕೌಂಟ್ಗೆ ಮೆಸೇಜ್ ಮಾಡೋದಕ್ಕೆ, ಸಂದೇಶವನ್ನು ಕಳಿಸೋದಕ್ಕೆ ಬಳಸ್ಕೊಳ್ಳಲಾಗ್ತಾ ಇತ್ತಾ, ಅದರ ಬಗ್ಗೆಯೂ ಕೂಡ ಅನುಮಾನ ಇರುವಂಥದ್ದು ಈಗ. ಹಾಗಾಗಿ ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗತ್ತೆ. ಅಕೌಂಟ್ ಒಂದಿರಬೇಕು, ಬೇರೆ ಬೇರೆ ಅಕೌಂಟನ್ನು ಒಂದಕ್ಕಿಂತ ಹೆಚ್ಚು ಅಕೌಂಟನ್ನು ಇಟ್ಕೊಂಡಿರೋದು ಯಾಕೆ ಅಂತೇಳಿ. ಈತ ಸಾಮಾನ್ಯ ಮನುಷ್ಯ, ಒಂದು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಕೆಲಸ ಮಾಡ್ಕೊಂಡಿರುವಂಥ ಮನುಷ್ಯ ಈತ. ಬಟ್ ಈತನಿಗೆ ಎಕ್ಸ್ಟ್ರಾ ಅಕೌಂಟ್ ಯಾಕೆ ಬೇಕಾಗಿತ್ತು ಅಂಥೇಳಿ ಸಹಜವಾಗಿ ಅನುಮಾನ ಇರುವಂಥದ್ದು. ಅಂದರೆ ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿಕೊಂಡಕ್ಕೆ ಈತ ಇಟ್ಕೊಂಡಿದ್ನ ಈ ರೀತಿಯಾಗಿ ಬೇರೆ ಬೇರೆ ಅಕೌಂಟ್ಗಳನ್ನು ಗೊತ್ತಿಲ್ಲ. ಸೊ ಅದರ ಬಗ್ಗೆ ತನಿಖೆ ಆಗಬೇಕಾಗತ್ತೆ. ಸೊ ಈಗ ಸದ್ಯ ಪೊಲೀಸ್ನವರಿಗೆ ಇನ್ನೊಂದು ತಲೆಬಿಸಿ ಏನು ಅಂತಂದರೆ, ಈ ಒಂದು ಅಕೌಂಟ್ ವಿಚಾರವಾಗಿ ಆತ ಯಾಕೆ ಪದೇ ಪದೇ ಈ ರೀತಿಯಾಗಿ ಅಕೌಂಟನ್ನು ಚೇಂಜಸ್ ಮಾಡ್ತಿದ್ದ, ಹೊಸ ಅಕೌಂಟ್ಗೆ ಯಾಕೆ ಈತ ಹೋಗ್ತಿದ್ದ, ಯಾಕೆ I ಡಿಯನ್ನು ಕ್ರಿಯೇಟ್ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ತನಿಖೆ ಕೂಡ ಆಗಬೇಕಾಗತ್ತೆ. ಸಹಜವಾಗಿ ಅನುಮಾನ ಇರುವಂಥದ್ದು, ಬೇರೆ ಬೇರೆ ಅಕೌಂಟನ್ನು ಈತ ಯಾಕೆ ಹಿಂಗೆ ಮಾಡ್ತಿದ್ದ ಅನ್ನೋದ್ರ ಬಗ್ಗೆ ಅದರ ಬಗ್ಗೆ ಕೂಡ ತನಿಖೆ ಆಗುತ್ತೆ. ಒಟ್ಟಿನಲ್ಲಿ ಆತ ಏನೇ ಮಾಡಿದರೂ ಕೂಡ ಒಬ್ಬ ಅಭಿಮಾನಿಯನ್ನು ಈ ರೀತಿಯಾಗಿ ಸಾಯಿಸಿದ್ದು ನಿಜವಾಗ್ಲೂ ಕೂಡ ತಪ್ಪೇ ಆಗುತ್ತೆ. ಯಾಕೆಂದರೆ ಆತನಿಗೆ ಒಂದು ಅವಕಾಶ ಕೊಡಬೇಕಾಗಿತ್ತು, ಒಂದು ವಾರ್ನ್ ಮಾಡಿ ಕಳಿಸಬಹುದಾಗಿತ್ತು. ವಾರ್ನಿಂಗ್ ಅಥವಾ ಎಚ್ಚರಿಕೆಯನ್ನು ಕೊಟ್ಟು ಕಳಿಸಿದರೆ ಬಹುಶಃ ಆತ ತಿದ್ಕೊಳ್ತಾ ಇದ್ದ. ನೋಡಿ, ಆ ಕುಟುಂಬಕ್ಕೆ ಅಂದರೆ ರೇಣುಕಾಸ್ವಾಮಿ ಅವರ ಕುಟುಂಬಸ್ಥರೇನಿದಾರಲ್ಲ, ಈತ ಒಬ್ಬನೇ, ಈಗ ಯಾರೂ ಇಲ್ಲ ಆ ಕುಟುಂಬಕ್ಕೆ, ಈತನೇ ಆಧಾರ ಸ್ತಂಭ ಆಗಿದ್ನ. ಈಗ ಇರುವಂತಹ ಒಬ್ಬೇ ಒಬ್ಬ ಗಂಡು ಮಗು ಈಗ ಅಂದರೆ ಈತ ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷ ಈತನಿಗೆ. ಆ ಕುಟುಂಬದಲ್ಲಿ ಈಗ ಯಾರೂ ಇಲ್ಲ. ಜೊತೆಗೆ ಈತನ ಪತ್ನಿ ತುಂಬು ಗರ್ಭಿಣಿ, ಸಾಕಷ್ಟು ಕಷ್ಟ ಇದೆ. ಮುಂದಿನ ದಿನಗಳಲ್ಲಿ ಆ ಕುಟುಂಬಸ್ಥರು ಪಡ್ತಾ ಇರುವಂಥ ಕಷ್ಟ ಇದೆಯಲ್ಲ, ನಿಜವಾಗ್ಲೂ ಕೂಡ ಹೇಳುತ್ತೀರದು. ಆದರೆ ಈ ರೀತಿಯ ಘಟನೆ ಆಗಬಾರ್ದಾಗಿತ್ತು. ಏನೇ ಇದ್ದರೂ ಕೂಡ ಆತನಿಗೆ ವಾರ್ನ್ ಮಾಡಬಹುದಾಗಿತ್ತು. ಬಟ್ ಇಂಥ ಘಟನೆ ಆದಾಗ ಈಗ ದರ್ಶನ್ ಅವರ ಹೆಸರು ಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.